ಮಾಡ್ತಾರ ಅನ್ನೋದಕ್ಕ ಈ ವಿಡಿಯೋ ಮಾಡಿದೀನ್ರಿ. ಮಾಡಿಸ್ಕೊಂಡಿರ್ತಾರ್ರಿ. ಇಲ್ಲ ಬೈಕ್ ಅಲ್ಲಿ ಬರೋರಂತ್ರು ಬಾಳ ಜನ ಇರ್ತಾರ್ರಿ. ಮಗಳು ನಮಗೆ ರಕ್ಷಣೆಯನ್ನು ನೀಡಿ ಅಂತ ಕೇಳ್ಕೊಂಡಂಗಲ್ರಿ ಅದು. ಕೃಷ್ಣ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನ್ರಿ ದ್ರೌಪದಿಗೆ, ನಿನ್ನ
ಏ ರಾಜು, ಮಕ್ಕಕ್ಕೆ ಸಿಡ್ತಾವಪ್ಪಿ.
ಹೋಗ್ತೀರಿ.
ಇಲ್ಲೋಡ್ ಗಾಡಿ ಹತ್ತಾಗಿತ್ತ ಒಳ್ಳಾಡ್.
ಉಳ್ಕೊಂಡಿವ್ರಿ. ಇನ್ನು ಕೆಲವು ಜನ ಮನಿಗ್ ಹೋದ್ರು. ಮಜಲ್ ನೋಡ್ಕೊಂಡು ನಾವು ಮನಿಗ್ ಹೋಗೋ ಹೊತ್ತಿಗೆ. ಎಲ್ರಿಗೂ ನಮಸ್ಕಾರ ರೀ. Welcome back to my YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ನೂಲ್ ಹುಣ್ಣಿಮೆ ಅಂದ್ರೆ Rakshabhandhana ರೀ. ನಮ್ಮೂರಲ್ಲಿ ಯಾವ ರೀತಿ ರಕ್ಷಾಬಂಧನವನ್ನು ಸೆಲೆಬ್ರೇಟ್ ಮಾಡ್ತಾರ ಅನ್ನೋದಕ್ಕ ಈ ವಿಡಿಯೋ ಮಾಡಿದೀನ್ರಿ. ನಮ್ಮೂರಲ್ಲಿ ಐತ್ರಿ, ನಮ್ಮ ಮನೆಯಲ್ಲಿ ಐತ್ರಿ. ಯಾವ್ದೇ ರೀತಿ ಫಂಕ್ಷನ್ ಮನೆಯಲ್ಲಿ ಪ್ರಾರಂಭ ಮಾಡ್ತಾ ಇದೀವಿ ಅಂದ್ರೆ ಫಸ್ಟ್ ದೇವಸ್ಥಾನಕ್ ಬರ್ತೀರಿ, ದುರ್ಗಾದೇವಿ ದೇವಸ್ಥಾನಕ್ಕ. ಇಲ್ಲಿಗ್ ಬರೋದ್ರ ಮುಖಾಂತರನ ನಮ್ ಕಾರ್ಯನ ಪ್ರಾರಂಭ ಮಾಡ್ತೀವ್ರಿ ನಾವು. ದೇವಸ್ಥಾನಕ್ಕ ಬಂದ್ ಹೋದ್ ನಂತರ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣಂದ್ರಿಗೆ ರಾಖಿ ಕಟ್ಟಿದ್ನಿ ರೀ, ಮತ್ತೆ ಸ್ವೀಟ್ ಕೂಡ ತಿನ್ಸಿದೆ. ಅದಾದ ನಂತರ ನಾವು ಹೊಳಿಗ್ ಹೋಗ್ತಿದೀವ್ರಿ. ಇಲ್ಲಿ ನಮ್ಮೂರಲ್ಲಿ ಎಲ್ರೂ ಹೊಳಿಗ್ ಹೋಗ್ತಾರ್ರಿ. ಮನೆಯಲ್ಲಿ ಒಬ್ರು ಇಬ್ರು ಇರ್ಬೋದ್ರಿ ಅಷ್ಟೇ. ಎತ್ತಿನ ಗಾಡಿ ಕಟ್ಕೊಂಡು ಎಲ್ರು ಹೊಳಿಗ್ ಹೋಗ್ತಾರ್ರಿ. ಎತ್ತಿನ ಗಾಡಿ ಇರ್ಲಾರ್ದವ್ರು ಪ್ರೈವೇಟ್ ವ್ಯಾನ್ ಏನಾದ್ರು ಮಾಡಿಸ್ಕೊಂಡಿರ್ತಾರ್ರಿ. ಇಲ್ಲ ಬೈಕ್ ಅಲ್ಲಿ ಬರೋರಂತ್ರು ಬಾಳ ಜನ ಇರ್ತಾರ್ರಿ. ನಮ್ಮೂರ್ ದುರ್ಗಾದೇವಿಯನ್ನ ಪಲ್ಲಕ್ಕಿಯಲ್ಲಿ ಕುಂದ್ರಸ್ಕೊಂಡು ಮತ್ತೂರಿಗೆ ಕರ್ಕೊಂಡೋಗಿ ಅಲ್ಲಿ ಪಲ್ಲ ಉಚ್ಚಯದಲ್ಲಿ ದುರ್ಗಾದೇವಿ ಮೂರ್ತಿಯನ್ನು ಕುಂದ್ರಿಸಿ ಆ, ಜಾತ್ರೆಯನ್ನು ಸೆಲೆಬ್ರೇಟ್ ಮಾಡ್ತಾರ್ರಿ ಅವರು. ಆ ಊರ್ನವರು ಒಂದ್ ಇಪ್ಪತ್ ಪರ್ಸೆಂಟ್ ಆದ್ರೂ ಇರ್ತಾರ ಇಲ್ಲ ಗೊತ್ತಿಲ್ರಿ. ನೈಂಟಿ ಪರ್ಸೆಂಟ್ ನಮ್ betageri ಅಲ್ಲಿ ಇರ್ತಾರ್ರಿ ಜಾತ್ರೆಯಲ್ಲಿ. ಮತ್ತೆ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನೈಟ್ ನಾವು ರಿಟರ್ನ್ ಮನಿಗ್ ಬರ್ತೀವ್ರಿ. ನಮ್ಮ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಶ್ರಾವಣ ಮಾಸದ ಹುಣ್ಣಿಮೆಯಂದು ರಕ್ಷಾಬಂಧನವನ್ನು ಆಚರಣೆ ಮಾಡ್ತೀವ್ರಿ. ರಾಖಿಯನ್ನು ಸಹೋದರಿ ಸಹೋದರನ ಕೈಗೆ ಕಟ್ತಾರ್ರಿ. ಜೊತೆಗೆ ಸಹೋದರ ತನ್ನ ಸಹೋದರಿಗೆ ಯಾವ್ದಾದ್ರು ಒಂದು ಉಡುಗೊರೆಯನ್ನು ಕೊಡ್ತಾರ್ರಿ. ಅದು ದುಬಾರಿ ಅಥವಾ ಅಗ್ಗದ್ದಾಗಿರ್ಬೋದ್ರಿ. ಈ ಹಬ್ಬವನ್ನು ನಮ್ಮ ಭಾರತದಲ್ಲಿ ಯಾಕೆ ಆಚರಣೆ ಮಾಡ್ತಾರಂದ್ರಿ, ಸಹೋದರ ಮತ್ತು ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಬಲಪಡಿಸುವ ಉದ್ದೇಶದಿಂದಾಗಿ ಈ ಹಬ್ಬವನ್ನು ಆಚರಣೆ ಮಾಡ್ತಾರ್ರಿ. Rakshabhandhana ಅಂದ್ರ ರೀ, ರಕ್ಷಾ ಅಂದ್ರ ರೀ ರಕ್ಷಣೆ, ಬಂಧನ ಅಂದ್ರ ಬಂಧರಿ, ಅಂದ್ರೆ ರಕ್ಷಣೆಯ ಬಂಧ ಅಂತ ಅರ್ಥ ಆಗ್ತೈತ್ರಿ. ಅಣ್ಣ ಅಥವಾ ತಮ್ಮನ ಕೈಗೆ ರಕ್ಷಾಬಂಧನವನ್ನು ಕಟ್ಟಿ ಒಂದು ಹೆಣ್ಣು ಮಗಳು ನಮಗೆ ರಕ್ಷಣೆಯನ್ನು ನೀಡಿ ಅಂತ ಕೇಳ್ಕೊಂಡಂಗಲ್ರಿ ಅದು. ಬದಲಾಗಿ ಪರಸ್ಪರರು ಅಣ್ಣ ತಂಗಿ ಇಬ್ರು ಕೂಡ ಒಬ್ರೊಬ್ರು ರಕ್ಷಣೆ ಮಾಡ್ಕೋಬೇಕ್ರಿ. ಅಂದ್ರೆ ಅಣ್ಣ ತಂಗಿಯ ರಕ್ಷಣೆ ಮಾಡುವುದಾಗ್ಲಿ, ತಂಗಿ ಅಣ್ಣನ ರಕ್ಷಣೆಯನ್ನು ಮಾಡಿಕೊಳ್ಳೋದ್ರ ಮುಖಾಂತರ ನಮ್ಮ ಬಂಧವನ್ನು ಉಳಿಸ್ಕೊಂತೀವಿ, ಉಳಿಸ್ಕೋಬೇಕು ಅನ್ನೋದು ಈ ರಾಖಿಯ ಮಹತ್ವ ರೀ. ಅದಕ್ಕಾಗಿನೇ ಅಣ್ಣ ತಂಗಿಯ ಸಂಬಂಧನೇ ಈ ರಕ್ಷಾಬಂಧನವನ್ನು ಮಾಡಿದಾರ್ರಿ. ಈ Rakshabhandhana ಹೆಂಗ್ ಶುರು ಆಯ್ತು ಅಂದ್ರ ರೀ, ನಮ್ಮ ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಒಮ್ಮೆ ಒಮ್ಮೆ ಕೃಷ್ಣನಿಗೆ ಗಾಯ ಆಗಿರ್ತೈತ್ರಿ ಕೈಗೆ. ಆಗ ದ್ರೌಪದಿ ಹರಿತಿರೋ ರಕ್ತವನ್ನು ತಡಿಬೇಕು ಅಂತಂದು ತನ್ನ ವಸ್ತ್ರವನ್ನು ಹರಿದು ಕೃಷ್ಣನ ಕೈಗೆ ಸುತ್ತುತ್ತಾಳ್ರಿ. ಆಗ ಕೃಷ್ಣ ಒಂದು ಪ್ರತಿಜ್ಞೆಯನ್ನು ಮಾಡ್ತಾನ್ರಿ ದ್ರೌಪದಿಗೆ, ನಿನ್ನ ಈ ಉಪಕಾರವನ್ನು ನಾ ಮರೆಯುವುದಿಲ್ಲ, ಇದನ್ನ ತೀರಿಸೇ ತೀರಿಸ್ತೀನಿ ಅಂತಂದು. ಅದರಂತೆ ಕೃಷ್ಣನು ದ್ರೌಪದಿಯ ವಸ್ತ್ರಾಭರಣ ನಡೀತಿರೋ ಸಂದರ್ಭದಲ್ಲಿ ಅವಳಿಗೆ ಸಹಾಯ ಮಾಡ್ತಾನ್ರಿ. ಅವತ್ತಿನಿಂದ ಈ Rakshabhandhana ನಡೀತಾ ಬಂದಿದೆ ರೀ.
ತಡೆ ಏನ ಕಟ್ಟಕಂತಲ್ಲ ಏನಿಲ್ಲ, ಏನು ಮಾಡಲ್ಲ. ಜೇಜಮ್ಮ ಕರ್ಸಂಬಿಡು, ಜಲ್ದಿ ಆರಾಮ ಆಗತ್ತೆ.
ಕಲಂಕಾರಿ ಸ್ಯಾರಿ ಬರ್ತಾವಲ್ರಿ, ಆ ರೀತಿ ಸ್ಯಾರಿ ಉಡ್ಬೇಕನ್ನೋದು ಭಾಳ ಇತ್ರಿ ನನಗೆ. ಬಟ್ ಅದು ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಒಂದು ಮೀಟ್ರಿ ಸ್ಟಾರ್ಟಿಂಗ್ ರೇಟು. ಅದಕ್ಕಿಂತ ಚೆನ್ನಾಗಿರೋದು ಇನ್ನೂ ಜಾಸ್ತಿನೇ ಇರ್ತೈತಿ. ಬಟ್ ನನಗೆ ಬರೀ ನಾಲ್ಕುನೂರು ರೂಪಾಯಲ್ಲಿ ಆ ಪ್ಯಾಟರ್ನಲ್ಲಿರೋ ಸ್ಯಾರಿ ಸಿಕ್ತ್ರಿ. ಹಂಗಾಗಿ ನಾನು ಅದಕ್ಕಿಂತ ಚೆನ್ನಾಗಿರೋ ಸ್ಯಾರಿ ನನ್ನ ಹತ್ರ ಇದ್ರೂ ಕೂಡ ನಾನು ಇದನ್ನೇ ಉಟ್ಕೊಂಡೆ ರೀ. ಯಾಕಂದ್ರೆ ನಂಗೆ ಆ ಪ್ಯಾಟರ್ನ್ ಉಡ್ಬೇಕು ಅನ್ನೋದು ಭಾಳ ಇತ್ತು. ಮತ್ರಿ ನಮ್ಮ ಅತ್ತೆಯಾರು ಕೂಡ ನಮ್ಮ ಅಪ್ಪಾಜಿಯವ್ರಿಗೆ ರಾಖಿ ಕಟ್ಟಿದ್ರಿ.
ಡ್ರೆಸ್ ಎಲ್ಲ ಡ್ರೆಸ್ ಕೊಡ್ಬೇಕು ಅವ್ರಿಗೆ.
ಅದಾದ್ಮೇಲೆ ಬುತ್ತಿ ಗಿತ್ತಿ ಎಲ್ಲ ಕಟ್ಕೊಂಡು ನಾವು ಹೊಳಿಗ್ ಹೋಗಕ ರೆಡಿ ಆಗಾಕತ್ವಿ ರೀ.
ಏ ರಾಜು, ಮಕ್ಕಕ್ಕೆ ಸಿಡ್ತಾವಪ್ಪಿ.
ಎಲ್ರಿಗಿಂತ ನಾವೇ ಫಸ್ಟ್ ಮತ್ತೂರ್ ಕ್ರಾಸ್ ಹತ್ರ ಬಂದು ವೇಟ್ ಮಾಡಾಕತ್ತಿದ್ವಿ ರೀ. ಆದ್ರೂ ಕೂಡ ಒಳಗ್ ಹೋಗಂಗಿಲ್ರಿ. ಯಾಕಂದ್ರ ನಮ್ಮೂರಲ್ಲಿ ಹಳಿ ಬಂಡಿ ಬಿಟ್ಟ ಮೇಲೆನೆ ಎಲ್ಲಾ ವ್ಯಾನ್ಸ್ ಆಯ್ತು, ಎತ್ತಿನ ಬಂಡಿ ಆಯ್ತು ಬಿಡದ್ರಿ. ಎತ್ತಿನ ಬಂಡಿ ಬರೋದಕ್ಕ ಬ್ಯಾರೆ ರೂಟ್ ಇದೆ ರೀ. ಈ ಟ್ರ್ಯಾಕ್ಸ್, ವ್ಯಾನ್, ಬೈಕ್ಸ್ ಎಲ್ಲ ಬ್ಯಾರೆ ರೂಟಿಂದ ಬಂದ್ ಬಿಡ್ತಾವು. ಹಂಗಾಗಿ ಫಸ್ಟ್ ಬಂದು ಕೂಡ ನಾವ್ ವೇಟ್ ಮಾಡ್ತೀವ್ರಿ, ಫಸ್ಟ್ ಹಳಿ ಬಂಡಿನೇ ಮುಂದ್ ಹೋಗ್ಬೇಕು ಅಂತಂದು ಪ್ರತಿಯೊಬ್ರುನ ಹಂಗೆ ರೀ. ಇಲ್ಲಿ ನೋಡ್ಬೋದ್ರಿ, ನಮ್ಮನ್ ಬಿಟ್ಟು ಬೇರೆದವ್ರ ಯಾರು ಇದ್ದಿಲ್ಲ ಸ್ಟಾರ್ಟಿಂಗ್ ಬಂದಾಗ. ಇವಾಗ ಇವಾಗ ಬರೋಕೆಲ್ಲ ಸ್ಟಾರ್ಟ್ ಮಾಡಿದಾರ.
ಏನ ಅವ್ರಿಗ್ಲೇ ಅದಲ್ಲ ಅಂತ ನೋಡದ ನೋಡಕ್ಕ ಅರಿಬು.
ಹಳಿ ಬಂಡಿ ಇನ್ನ ಬಂದಿಲ್ಲ ಅಂತಂದು ಇವರು ಕೂಡ ವೇಟ್ ಮಾಡ್ತಿದಾರ. ಹಳಿ ಬಂಡಿ ಮುಂದಕ್ ಹೋದ್ಮೇಲೆ ನಾವು ಅದರಿಂದ ಹೋಗ್ತೀವ್ರಿ.
ಪೊಲೀಸರು ಅದಾರ.
ಅಯ್ಯಯ್ಯಯ್ಯಯ್ಯ. ಇವಾಗ್ರಿ ದುರ್ಗಾದೇವಿ ಪಲ್ಲಕ್ಕಿ ಬಂತು. ಇದರಿಂದನ ಹಳಿ ಬಂಡಿ ಇರ್ತೈತ್ರಿ. ಇದು ಮೂವ್ ಆದ ತಕ್ಷಣ ನಾವು ಹೊಂಟ್ ಬಿಡ್ತೀವ್ರಿ.
ಓ ಕೆಜೆ ಪಡಕದ ಅಣ್ಣ.
ಅಣ್ಣ, ಒಂದ್ ಒಂದ್ ನಿಮಿಷ ನಿಂದ್ರ ಅಣ್ಣ.
ಅಕ್ಕ, ಹಿಂದ್ ಗಾಡಿ ನಿಲ್ಲಲ್ಲ.
ಆರ ನಿಂದ್ರ ಅಂದ್ರ ನೋಡೋಣ.
ಎಲ್ಲಿ ಅಲ್ಲಿ ಯಾರು ತಗಂತ ನೋಡಿ, ನನ್ ತಗಂತ ಇಲ್ಲ.
ಮ್ಯಾಗ ಹೊಡೆದ್ ಏನ್ ಮತ್ತೆ ಅವ್ರು?
ಬ್ಯಾಡ್ ತಡಿ, ಬ್ಯಾಡ್ ತಡಿ. ಇಲ್ಲ ಇಲ್ಲ, ಬರ್ರಿ ಬಿಡ್ರಿ. ನಾಲ್ಕು ಹೋದ್ರೆ ಏನಾಗ್ತದೆ?
ಮುಂದೆ ಬಂದು ನಿಲ್ಸ್ಕೊಂಡ್ ನಿಂತ ನೀವೇ ಮುಂದ್ ಬಂದು ನಿಂತೀವ, ಮುಂದ್ ಬಂದು ನಿಂತೀವಿ, ನೀವು ನಿಲ್ಸ್ಕೊಂಡ್ ನಿಂತ್ರ.
ಹಾಂ ಹಾಂ ಹಾಂ, ಹೋಗ್ಬೇಕಾರ. ಇದನ್ನ ಇಲ್ಲೇ ಉತ್ಸಾಹ ಐತಲ್ಲ, ಈಗ ಇದು ರಾತ್ರಿ ಮೆರವಣಿಗೆ ಅಮ್ಮ ಇದ್ರಾಗ ಇರ್ತಾಳ. ಬಾಯ್ ಅಜ್ಜಿ ಅನ್ನ ಸುಮ್ಮನೆ ಹಾಕೋಳ.
ಹಳೆ ಮನೆ ಸರ್ ಹೊಂಟಾರ. ಇವಾಗ್ರಿ ಹೊಳಿ ಹತ್ರ ಬಂದ್ವಿ. ಹೊಲದ ದಾರಿ ಏನ್ ಇರ್ತಾವ ನೋಡ್ರಿ, ಆ ದಾರಿಯಿಂದ ಮಿನಿಮಮ್ ಅಂದ್ರ ಒಂದ್ ಮೂರಿಂದ ನಾಲ್ಕ್ ಹೊಲ ನಾವ್ ದಾಟ್ಲೇಬೇಕು. ಇಲ್ಲಿಗ್ ಬಂದು ಎಲ್ರು ಊಟದ ವ್ಯವಸ್ಥೆ ಎಲ್ಲ ಮಾಡ್ಕೊಂತಾರ್ರಿ. ಊಟ ಮಾಡೋದ್ಕಿಂತ ಮುಂಚೆ ಗಂಗಮ್ಮನ್ ಪೂಜೆ ಮಾಡೋದು ರೂಢಿ ರೀ ಇಲ್ಲಿ. ಹಾಗಾಗಿ ನಾವು ಕೂಡ ಫಸ್ಟ್ ಗಂಗಮ್ಮನ್ ಪೂಜೆ ಮಾಡ್ತಾ ಇದೀವ್ರಿ. ಆ ನಂತರ ಊಟ ಮಾಡಕ್ಕೆ ಹೋಗ್ತೀವ್ರಿ.
ಊಟ ಎಲ್ಲ ಮುಗಿಸ್ಕೊಂಡು ಎಲೆ ಅಡಿಕೆ ಹಾಕೊಂತ ಕುಂತಿದ್ವಿ ರೀ. ಹೋಗೋರೆಲ್ಲ ಹೊಂಟ್ ಬಿಟ್ಟಿದ್ರಿ ಆಲ್ರೆಡಿ. ನಾವು ಸ್ವಲ್ಪ ಹೊತ್ತು ಇಲ್ಲೇ ಇದ್ದು ಆಮೇಲೆ ಹೋದ್ರಾಯ್ತು ಅಂತಂದು ನಾವೇ ಲೇಟ್ ಮಾಡ್ಕೊಂಡಿವ್ರಿ. ನಾವು ಕೂಡ ಸ್ವಲ್ಪ ತಿದ್ದು ಆಮೇಲೆ ಮತ್ತೂರ್ ಕಡೆ ಹೊಂಟ್ವಿ ರೀ, ಜಾತ್ರೆ ನೋಡ್ಬೇಕು ಅಂತಂದು.
ಇಲ್ಲೋಡ್ ಗಾಡಿ ಹತ್ತಾಗಿತ್ತ ಒಳ್ಳಾಡ್.
ಮತ್ತೂರಿಗ್ ಬಂದು ನಾವು ವೇಟ್ ಮಾಡ್ತಾ ಇದ್ದೀವಿ ರೀ. ಇಲ್ಲಿ ಜಾತ್ರೆ ನಾವು ನೋಡ್ಲಿ ಅಥವಾ ಬಿಡ್ಲಿ ರೀ, ಬಟ್ ವ್ಯಾನ್ ಅಂತೂ ಹೊರಗ್ ಹೋಗಕ್ ಬಿಡಂಗಿಲ್ರಿ. ಜಾತ್ರೆ ಮುಗಿಯತನ ನಾವ್ ಇಲ್ಲೇ ವೇಟ್ ಮಾಡ್ಲೇಬೇಕು. ಉಚ್ಚಯ ನೋಡಕ ಹೋಗ್ಲೇ ಇಲ್ರಿ ನಾವು. ಆ, ನಮ್ಮೂರ್ ದುರ್ಗಾದೇವಿ ಪಲ್ಲಕ್ಕಿ ಬಂತಲ್ರಿ, ಇನ್ ಹೋಗಕ್ ಪರ್ಮಿಷನ್ ಇರ್ತೈತ್ರಿ. ಅದು ಮುಂದ್ ಹೋಗಿ ಕೂಟಲೆ ಎಲ್ಲಾ ವ್ಯಾನ್ಸ್ ಎತ್ತಿನ ಬಂಡಿ ಬಿಟ್ಟು ಬಿಡ್ತಾರ್ರಿ ಊರ್ ಕಡೆಗ.
ಭಯ ಜಲ್ದಿ ಜಲ್ದಿ. ಹಾಂ.
ಹಿಂದಕ್ರಿ ಮತ್ತೂರೊಳಗ್ ಬರ್ಬೇಕು ಅಂದ್ರ ಎತ್ತಿನ ಬಂಡಿನ ಕಟ್ತಿದ್ರಿ. ರೋಡ್ ಗುಂಟ ಎತ್ತಿನ ಬಂಡಿನೇ ಇರ್ತಿದ್ವಿ ರೀ. ಸುಮಾರು ಒಂದ್ ನಾಲ್ಕನೂರ್ ಐದ್ನೂರ್ ಎತ್ತಿನ ಬಂಡಿ ಕಲಿತಿದ್ವೇನ್ರಿ. ಲೈನ್ ರೋಡ್ ಗುಂಟ ಹಂಗೆ ಇರ್ತಿದ್ವಿ ಉದ್ದಕ್ಕ. ಎಷ್ಟ್ ಚೆನ್ನಾಗಿ ಕಾಣಿಸ್ತಿತ್ರಿ. ಬಟ್ ಇವಾಗೆಲ್ಲ ಎತ್ತಿನ ಬಂಡಿ ಯಾರ್ ಮೇಂಟೈನ್ ಮಾಡ್ತಾರ? ಬರೀ ಎಲ್ ನೋಡಿದ್ರು ಟ್ರ್ಯಾಕ್ಟ್ರಿ, ಟ್ರ್ಯಾಕ್ಸ್, ಬೈಕ್ ರೀ. ಇವಾಗಿ ಇವಾಗ ಸಿಗೋ ಮಜಾಕ್ಕಿಂತ ಅವಾಗಿನ ಮಜಾನೇ ಬೇರೆ ಐತ್ರಿ. ಎತ್ತಿನ ಗಾಡಿಯಲ್ಲಿ ಬರೋ ಮಜಾನೇ ಬೇರೆ ರೀ ಅದು. ನಾವ್ ಮತ್ತೂರಿಂದ ಸೀದಾ ನಾಟಕಕ್ಕೆ ಹೋದ್ವಿ. ನಮ್ಮೂರಿಂದ ಒಂದ್ ಹದಿನೈದು ಕಿಲೋಮೀಟರ್ ಆಗ್ತೈತ್ರಿ ಹಿರೇಸಿಂದೋಗಿ ಅಂತಂದು. ಅಲ್ಲಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳವರ ಕಂಪನಿ ವತಿಯಿಂದ ನಾಟಕ ಇರ್ತೈತ್ರಿ ಅಲ್ಲಿ. ಅಲ್ಲೇ ಟೆಂಟ್ ಹಾಕಿದ್ದಾರೆ ಅವರು. ಅವ್ರ ನಾಟಕ ನೋಡಕಂದ್ರ ನಮ್ ಫ್ಯಾಮಿಲಿ ಅಂತೂ ಎಲ್ರು ಸಜ್ಜಾಗೆ ನಿಂತಿರ್ತಾರ್ರಿ ಎನಿ ಟೈಮ್. ಭಾಳ ಚೆನ್ನಾಗಿ ಮಾಡ್ತಾರ್ರಿ. ಅಲ್ಲಿರುವಂತಹ ಎಲ್ಲಾ ಕಲಾವಿದರು ಗಂಡ್ಮಕ್ಳ ರೀ, ಒಬ್ರು ಹೆಣ್ಮಕ್ಳು ಇಲ್ರಿ. ಹೆಣ್ಮಕ್ಳು ವೇಷ ಕೂಡ ಅವರೇ ಹಾಕೊಂಡು ನಾಟಕ ಮಾಡ್ತಾರ್ರಿ. ಇವಾಗಿನ ಜನ ನಾಟಕ ನೋಡಕ್ಕೆಲ್ಲ ಬೇಜಾರ್ ಮಾಡ್ಕೊಂತಾರ್ರಿ. ಬಟ್ ಇವ್ರ ಕಂಪ್ನಿಯಲ್ಲಿ ಒನ್ ಟೈಮ್ ನಾಟಕ ನೋಡ್ರಿ ನೀವು, ಪದೇ ಪದೇ ನೋಡ್ಬೇಕಂತ ಅನಸ್ತೈತ್ರಿ. ಆ ತರ ಇದಾರಿ ಅವ್ರದ್ದು ಅಭಿನಯ ಆಯ್ತು, ನಾಟಕ ಆಯ್ತು, ಭಾಳ ಚೆನ್ನಾಗಿದಾವ್ರಿ. ಒನ್ ಟೈಮ್ ಹೋಗಿ ಬರ್ರಿ. ನಾಟಕ ಮುಗಿಸ್ಕೊಂಡು ನಮ್ಮೂರಿಗ್ ಬರೋ ಹೊತ್ತಿಗೆ ಮಜಲ್ ಸ್ಟಾರ್ಟ್ ಆಗೈತ್ರಿ. ಇಲ್ಲಿ ನೈಟ್ ಎಲ್ಲಾ ಆ, ಮಜಲ್ ಇರ್ತೈತ್ರಿ. ಆ, ಸುಮಾರ್ ಐದೂವರೆ ತನಾನು ಮಜಲ್ ಮಾಡ್ತಾ ಇರ್ತಾರ್ರಿ. ನಾವು ಕೂಡ ಮಜಲ್ ನೋಡ್ಬೇಕು ಅಂತ ಕೆಲವೊಂದಿಷ್ಟ್ ಜನ ಅಲ್ಲೇ ಉಳ್ಕೊಂಡಿವ್ರಿ. ಇನ್ನು ಕೆಲವು ಜನ ಮನಿಗ್ ಹೋದ್ರು. ಮಜಲ್ ನೋಡ್ಕೊಂಡು ನಾವು ಮನಿಗ್ ಹೋಗೋ ಹೊತ್ತಿಗೆ ಸುಮಾರ್ ಐದ್ ಗಂಟೆ ಆಗಿತ್ರಿ. ಇದಾಗಿತ್ರಿ ಇವತ್ತಿನ ಮಾಹಿತಿ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕ ಲೈಕ್ ಮಾಡ್ರಿ, ಕಾಮೆಂಟ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಎಲ್ರಿಗೂ ಧನ್ಯವಾದಗಳು ರೀ.